ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ಶಾಲಾ ಮುದ್ದು ಮಕ್ಕಳೊಂದಿಗೆ ಆಚರಣೆ ಮಾಡಿದ ಮಾಜಿ ಸೈನಿಕರು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದಲ್ಲಿ ಅಖಿಲ karnataka ಮಾಜಿ ಸೈನಿಕರ ಸಂಘ ಲೋಕಾಪುರ್ ಇವರು ತಮ್ಮ ಕಚೇರಿಯ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಮಹಾತ್ಮ ಗಾಂಧೀಜಿ ಫೋಟೋಗೆ ಪೂಜೆ ಸಲ್ಲಿಸಿ ಸಂಘದ ಗೌರವ ಅಧ್ಯಕ್ಷರಾದ ತಿಮ್ಮಣ್ಣ ಶಿರುಬರ್ ಧ್ವಜಾರೋಹಣವನ್ನ ನೆರವೇರಿಸಿದ್ರು. ನಂತರ ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭಿಸಲಾಯಿತು.
ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂತಂದ್ರೆ ಬಂಧುಗಳೇ, ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಸ್ವತಂತ್ರ ಸಿಕ್ಕ ಮೇಲೆ.
ಈ ಸಂದರ್ಭದಲ್ಲಿ ಮಾಜಿ ಸೈನಿಕರ ಸಂಘಕ್ಕೆ ದೇಣಿಗೆಯನ್ನ ಕೊಟ್ಟಂತಹ ದಾನಿಗಳಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೂ ಶ್ರೀಮತಿ ಗೌರಮ್ಮ ಶ್ರೀಶೈಲ ಪಾಟೀಲ್ ಇವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೋಟ್ಬುಕ್ ಹಾಗೂ ಪೆನ್ನುಗಳನ್ನ ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಅಖಿಲ karnataka ಮಾಜಿ ಸೈನಿಕರ ಸಂಘಕ್ಕೆ ಸಹಾಯ ನೀಡಿದಂತಹ ತಿಮ್ಮಣ್ಣ ಶಿರ್ಬರ್, ಚಂದ್ರಕಾಂತ್ ಗೌಡ ಪಾಟೀಲ್, ರೇವಪ್ಪ ಶಿಮಗಿ, ಮಹಾದೇವ್ ಮಾಳಿ, ಹುಸೇನ್ ಸಾಬ್ ಕರುಣಾಚಿ, ಅಬ್ದುಲ್ ಖಾದರ್, ಕುಮಾರ್ ಕೆಂಪಲಿಂಗನ್ನವರ್, ಗಜಾನನ್ ಕರಿಕಂಡಿ, ಪವಿತ್ರ ಬೆಳಗಾವಿ ಮಠ, ಮಹಾದೇವ್ ದಾದನಟ್ಟಿ ಹಾಗೂ ಗೋಪಾಲ್ ಮೂಲಿಮನಿ ಈ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮಕ್ಕೆ ಹಾಜರಿದ್ದರು. ಸಂಘದ ಅಧ್ಯಕ್ಷರಾದ ತಿಮ್ಮಣ್ಣ ಶಿರ್ಬೂರು, ಅಖಿಲ karnataka ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಚಂದ್ರಕಾಂತ್ ಪಾಟೀಲ್, ಮಾಜಿ ಹಾಗೂ ಹಾಲಿ ಯೋಧರು ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಆಚರಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ಸತ್ಯಂ ವಾಹಿನಿಯ ವರದಿಗಾರರಾದ ಎನ್ ಬಿ ಬಂಡಿವಡ್ಡರ್ ಅವರನ್ನ ಕೂಡ ಸನ್ಮಾನಿಸಿ ಗೌರವಿಸಿದ್ರು. ಕೊನೆಯಲ್ಲಿ ಸಂಘದ ಗೌರವ ಅಧ್ಯಕ್ಷರಾದ ತಿಮ್ಮಣ್ಣ ಶಿರ್ಪುರ್ ಅವರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ.
ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೊಂಬತ್ತು ವರ್ಷ ಕಳೆದು ಹೋಯಿತು. ಎರಡ್ನೂರು ವರ್ಷಗಳ ಕಾಲ ನಾವು ಬ್ರಿಟಿಷರ ಗುಲಾಮರಾಗಿದ್ದೆವು. ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ವ್ಯಕ್ತಿಗಳನ್ನು ನೆನೆಸಿಕೊಳ್ಳುವ ಒಂದು ಒಳ್ಳೆಯ ದಿನ ಇವತ್ತು. ನಮ್ಮ ದೇಶ ಇವತ್ತು ಬಹಳ ಹಬ್ಬದ ವಾತಾವರಣ ಆಗಿ ಇರುತ್ತದೆ. ಈ ನಮ್ಮ ಸಂಘ ಇಂದಿಗೆ ಉದ್ಘಾಟನೆ ಆಗಿ ಆರು ವರ್ಷ ಕಳೆದರೂ ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಅನೇಕ ಯೋಜನೆಗಳನ್ನು ಮಾಡಿಕೊಳ್ಳುತ್ತಾ ಬರುತ್ತಾ ಇದ್ದೇವೆ. ಈ ಸಂಘಕ್ಕೆ ಎಲ್ಲ ಆಗಮಿಸಿದ ಎಲ್ಲ ಸದಸ್ಯರು ಹಾಗೂ ಎಲ್ಲ ಶಾಲಾ ಮಕ್ಕಳಿಗೂ ಎಲ್ಲರಿಗೂ ನಮ್ಮ ಸಂಘದಿಂದ ವಂದನೆಗಳು.
N D Bandivaddar, Satyam news, Mudhol.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyam TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.